ಹಾಯ್ ಗೈಸ್, ಇದು ನಮ್ಮೂರ ಆಲ್ಮರ. ಇದು ದೇವ್ ದೇವ್ರ ಮರ ಇದ್ದಂಗೆ ಇದು. ಇದು ಅಮ್ಮಮ್ಮ ಅಂದರೆ ಒಂದು ಐನೂರು ವರ್ಷದಿಂದ ಇಲ್ಲೇ ಐತೆ ಇದು. ನಮ್ಮ ತಾತ ಮುತ್ತಾತ ಕಾಲದಿಂದ ಇಲ್ಲೇ ಐತೆ. ಇದಕ್ಕೆ ಇದನ್ನ ಕಡಿಯೋಕ್ಕಾಗಲ್ಲ, ಕಡಿಯೋಕೆ ಬಂದವರೆಲ್ಲ ಸತ್ತೋಗವ್ರೆ. ಇದು ನೋಡಿ ನಮ್ಮ ಆಲ್ಮರ.
Let's go.
ನೋಡಿ ಗೈಸ್, ಇಲ್ಲಿ ಮೇಲಕ್ಕೆ ಹಾಕ್ಬೋದು. ನೋಡಿ ಗೈಸ್, ಇದು ದೇವ್ರ ಮರ. ಇದು ನಮ್ಮೂರಾಗ ಯಾರು ಕಟ್ ಮಾಡಲ್ಲ. ಕಟ್ ಮಾಡಕ್ ಬಂದವರು ಒಬ್ರು ಒಬ್ರು ಸತ್ತೋದ್ರು.
ನೋಡಿ ಗೈಸ್, ಮಲ್ಕೋತಿದ್ದಂಗೆ ತಾನೆ ಇಲ್ಲಿ.
ಗೈಸ್, ಮೇಲೆ ಅಂತೂ ಸಖತ್ತಾಗೈತೆ ಗೈಸ್.
ಜಾಸ್ತಿ ಭಯಂಕರವಾಗಿದೆ ಗುರು.